ಡಾಕ್ಟರ್ ಸಾಹೇಬ್ರ, ನೀವ್ ಎಂತ ಔಷಧ ಕೊಟ್ಟೇರಿ, ಎಷ್ಟ್ ಸಲ ಹಾಕಿದ್ರು ಅವ್ನ್ ಕಣ್ಣ ಸರಿ ಹೋಗ್ವಲ್ತ.
ಅದೆಲ್ಲ ಸರಿ ರೀ, ಹಿಂಗ್ ಹೇಳ್ದಕ್ಕೆಲ್ಲ ಮನೆಗೆ ಬಂದ್ಬಿಡುದಾ? ಏನ್ ತಿಳ್ಕೊಂಡಿರಿ ನೀವೆಲ್ಲ? ಅಯ್ಯೋ, ಕ್ಲಿನಿಕ್ ಬರ್ರಿ, ನೋಡ್ಕೋತ್ನಲ್ಲೇ.
ನಮಗ ಅದೆಲ್ಲ ಗೊತ್ತಿಲ್ರಿ, ಇವ್ನ್ ಕಣ್ ಸರಿ ಹೋಗ್ಬೇಕಷ್ಟ.
ಸರಿ, ಔಷಧಿ ಎಲ್ಲ ಐತದ? ಹಾ, ಬಾಪ ಇಲ್ಲಿ.
ಯವ್ವ, ನನಗೆಲ್ಲಾ ಕಾಣಕತೈತಿ ಈಗ.
ಮೊದ್ಲ ಹೇಳಾಕ್ ಬರುದಿಲ್ರಿ ಚಸ್ಮಾ ತೆಗದ್ ಹಾಕ್ಬೇಕಂತ. ರೀ, ನಿಮ್ ಫೋನ್ ಚಾರ್ಜಿಗ್ ಹಾಕ್ರಿ, ಬ್ಯಾಟ್ರಿ ಲೋ ತೋರ್ಸಾಕತೈತೆ. ರೀ, ನಿಮ್ ಫೋನ್ ಯಾವಾಗಿದ್ರು ಬ್ಯಾಟ್ರಿ ಲೋ ತೋರ್ಸ್ತೈತಲ್ಲ, ಸ್ವಲ್ಪ ಚಾರ್ಜ್ ಮಾಡುತ್ತ ಬರ್ರಿ.
ಏ ಈಕಿನ, ನಿಮ್ ಚಿಗವನ್ ಮನಿಗ್ ಹೋಗಿ ಬರ್ ನಡಿ.
ಖರೇನಾ?
ಹ್ಮ್, ಹುಡುಗರ್ನು ತಯಾರ್ ಮಾಡ, ಎಲ್ಲಾರು ಕೂಡಿ ಹೋಗಿ ಬರ್ನು.
ಅದೇನ್ ಬಗ್ಗೆ ನಮ್ ಚಿಗೌನ್ ಮ್ಯಾಗ ಅಷ್ಟ್ ಪ್ರೀತಿ ಬಂದೈತ್ ನಿಮಗ?
ಅಲ್ಲ, ಹೋಗುದು ಬರುದು ಮಾಡ್ಕೋತ ಇದ್ರ ಸಂಬಂಧಗಳು ಉಳಿತಾವ, ಇಲ್ಲಂದ್ರ ಸಂಬಂಧಗಳು ಹಾಳಾಗಿ ಹೊಕ್ಕಾವ. ಅದು ಅಲ್ದ ನಿಮ್ ಚಿಗವ್ವ ಹುಡುಗರ್ ಕೈಯಾಗ ಐದೈದ್ನೂರ್ ರೂಪಾಯಿ ಕೊಡ್ತಾಳ. ಮೂರ್ ಹುಡುಗರಂದ್ರ ಹದಿನೈದ್ನೂರ್ ರೂಪಾಯಿ ಆತ. ಇನ್ನ ಹೋಗು ಬರು ಖರ್ಚ ನೂರ್ ರೂಪಾಯಿ, ಮತ್ತ ಅವ್ರ ಮನಿಗ್ ಸ್ವೀಟ ಎರಡ್ನೂರ್ ರೂಪಾಯಿ, ಮುನ್ನೂರ್ ರೂಪಾಯಿ ತೆಗದ್ರು ಹನ್ನೆರಡ್ ನೂರ್ ರೂಪಾಯಿ ಉಳಿತಾವ. ಭಾರಿ ವ್ಯವಸ್ಥೆ ಆಕೇತ್ ನೋಡ.